ಇಂದು ಹಿರಿಯೂರಿನಲ್ಲಿ ಸರ್ವೋದಯ ಥಿಯೋಸಾಫಿಕಲ್ ಸೊಸೈಟಿ ಬ್ರಹ್ಮಜ್ಞಾನ ಸಮಾಜದಲ್ಲಿ ಆಷಾಢ ಪೌರ್ಣಿಮೆಯ ಸತ್ಸಂಗಮವನ್ನ ಆಚರಣೆ ಮಾಡಲಾಯಿತು. ಈ ಸತ್ಸಂಗದ ನಿರ್ದೇಶಕರಾಗಿ ಸೋದರ ಬಿಲ್ಲಪ್ಪನವರು, ವಿಶ್ರಾಂತ ಹೈಕೋರ್ಟ್ ನ್ಯಾಯಮೂರ್ತಿಗಳು ನಡೆಸಿಕೊಟ್ಟರು. ಬೆಳಗ್ಗೆ ಎಂಟು ಗಂಟೆಗೆ ಭಾರತ ಸಮಾಜದ ಪೂಜೆ, ಒಂಬತ್ತು ಗಂಟೆಗೆ ಉಪಹಾರ, ಹತ್ತು ಗಂಟೆಗೆ ಸ್ವಾಗತ ಕೋರುವ ಮೂಲಕ ಕಾರ್ಯಕ್ರಮವನ್ನ ಆರಂಭ ಮಾಡಲಾಯಿತು ಮತ್ತು ಎಲ್ ಆನಂದ್ ಶೆಟ್ಟಿ ಅವರಿಂದ ಉಪನ್ಯಾಸ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಯಿತು. ಪಾರ್ವತಮ್ಮನವರು ಆಧ್ಯಾತ್ಮಿಕ ಜೀವನದ ಬಗ್ಗೆ ವಿಚಾರ ಸಂಕಿರಣವನ್ನ ಮಂಡಿಸಿದ್ರು. ಸುರೇಶ್ ರವರು ಗುರುಪೌರ್ಣಿಮೆಯ ಮಹಿಮೆ ಮತ್ತು ಅದರ ವಿಚಾರ ವಿನಿಮಯದ ಬಗ್ಗೆ ಮಾತನಾಡಿ ಜನರಿಗೆ ತಿಳುವಳಿಕೆಯನ್ನ ನೀಡಿದ್ರು ಮತ್ತು ಭಗವಾನ್ ಬುದ್ಧರ ಬಗ್ಗೆ ಮಾಹಿತಿಯನ್ನ ನೀಡಿದ್ರು. ಕಾರ್ಯಕ್ರಮದಲ್ಲಿ ಜೋಗಪ್ಪ, ಜಗನ್ನಾಥ ಜೋಶಿ ಸಹ ಆಧ್ಯಾತ್ಮಿಕ ಹಾಗೂ ಸತ್ಸಂಗದ ಬಗ್ಗೆ ಮಾತನಾಡಿದ್ರು. ಏಕನಾಥೇಶ್ವರಿ ಸಂಗೀತ ವಿದ್ವಾಂಸರಾದ ಸಹೋದರ ತಿಪ್ಪೇಸ್ವಾಮಿಯವರು ಮತ್ತು ಸಹೋದರಿ ಜಗದಾಂಬ ಹಾಗೂ ರವಿಶಂಕರ್ ರವರು ಸಂಗೀತ ಗಾಯನ ನಡೆಸಿಕೊಟ್ಟರು. ಸಹೋದರ ಬಿಲ್ಲಪ್ಪನವರು ದಿವ್ಯ ಹತ್ತಿರ ಸಂದೇಶಗಳು ಎಂಬ ವಿಷಯದ ಕುರಿತು ವಿಚಾರ ಸಂಕಿರಣವನ್ನ ಮಂಡಿಸಿದರು. ಸಹೋದರಿ ಸೀತಮ್ಮನವರು ಸಮಾಜದ ಕಾರ್ಯದರ್ಶಿಯವರು ವಂದನಾರ್ಪಣೆ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಸುಮಾರು ಎಂಬತ್ತರಿಂದ ನೂರು ಜನರು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರಲ್ಲದೆ ಈ ಕಾರ್ಯಕ್ರಮದ ಪ್ರಾಯೋಜಕತ್ವವನ್ನ ಸಹೋದರಿ ಪಾರ್ವತಮ್ಮನವರು ವಹಿಸಿದ್ರು. ವರದಿ ಮಂಜುನಾಥ್, AB News Kannada, Hiriyur.
Anand ಶೆಟ್ಟರವರು ಎಲ್ಲರನ್ನು ಸ್ವಾಗತಿಸಿ ಪ್ರಸ್ತಾವನೆ ನುಡಿಯನ್ನು ತಿಳಿಸಿದರು. ಹತ್ತು ಹದಿನೈದು ಭಗವಾನ್ ಬುದ್ಧರ ಆಧ್ಯಾತ್ಮ ಜೀವನ ಎಂಬ ವಿಷಯವಾಗಿ ಸೋದರ ಪಾರ್ವತಮ್ಮನವರು ಮಾತನಾಡಿದರು. ಇವರು ನಿವೃತ್ತ ಪ್ರೌಢಶಾಲಾ ಶಿಕ್ಷಕರು. ಈ ದಿನದ ಪ್ರಾಯೋಜಕರು ಸಹ ಇವರೇ ಆಗಿದ್ದಾರೆ. ನಮ್ಮಲ್ಲಿ ನಡೀತಕ್ಕಂಥ ಒಂದು ಐದಾರು ವರ್ಷದಲ್ಲಿ ಮಾಡ್ತೀವಿ, ಅದಕ್ಕೆ ಒಬ್ಬೊಬ್ಬರು ಪ್ರಾಯೋಜಕರಾಗಿರ್ತಾರೆ. ಹಿಂದಿನ ಪ್ರಾಯೋಜಕರು ಪಾರ್ವತಮ್ಮನವರು.
ಹಾಗಾಗಿ ನಾವು ಸೊಸೈಟಿಯಿಂದ ಅವರಿಗೆ ಸ್ವಾಗತವನ್ನು ಕೋರ್ತೀವಿ.
ನಮ್ಮ ನಿಮ್ಮೆಲ್ಲರ ಮತ್ತು ಸ್ವಾಗತವನ್ನು ಕೋರುತ್ತೇವೆ.
ಇದು ಹೇಳಿ.